ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. naadishodhana pranayama ಪ್ರತಿಯೊಬ್ರು ಪ್ರತಿದಿನ ಪ್ರಾಕ್ಟೀಸ್ ಮಾಡಲೇಬೇಕಾದಂತಹ pranayama. ಖಂಡಿತವಾಗ್ಲೂ ನಮ್ಮ ಒಂದು ದೈಹಿಕ ಮತ್ತೆ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಈ pranayama ತುಂಬಾನೇ ಸಹಕಾರಿ. ನಮ್ಮ ಬಲ ಮೆದುಳು ಮತ್ತೆ ಎಡ ಮೆದುಳು ಎರಡನ್ನೂ ಆಕ್ಟಿವೇಟ್ ಮಾಡುತ್ತೆ. ನಮ್ಮ ದೇಹದ ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನ ಆಕ್ಟಿವೇಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಈ ಒಂದು ಪ್ರಾಣಾಯಾಮವನ್ನ ಮಾಡೋದ್ರಿಂದ ಬಿ ಪಿ ಸಮಸ್ಯೆ ಇರೋರಿಗೆ ತುಂಬಾನೇ ಒಳ್ಳೇದು, ಅಸ್ತಮಾ ಇರೋರಿಗೆ, ಆ ಮತ್ತೆ ಯಾರಿಗೆ ಅಲರ್ಜಿ ಸಮಸ್ಯೆ ಇರುತ್ತೆ, ಆ ಹೃದಯದ ಸಮಸ್ಯೆ ಇರೋರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಬಹುದು. ತುಂಬಾನೇ ಪ್ರಯೋಜನ ಸಿಗುತ್ತೆ. ತುಂಬಾ ಸ್ಟ್ರೆಸ್ ಅಪ್ಪ ನನ್ಗೆ ಅದರಿಂದ ತುಂಬಾ ತಲೆನೋವು ಬರುತ್ತೆ, ತುಂಬಾ ಆತಂಕ ಆಗುತ್ತೆ, ಆ ಯಾವಾಗ್ಲೂ ಟೆನ್ಷನ್ ಅಲ್ಲೇ ಇರ್ತೀನಿ ಅನ್ನೋರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಾನು ಹೇಳೋದಂದ್ರೆ ಪ್ರತಿಯೊಬ್ರು ಪ್ರತಿದಿನ ಈ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡ್ಲೇಬೇಕು. ಮಾಡೋದ್ರಿಂದ ನಾವು ಖಂಡಿತವಾಗ್ಲೂ ಆರೋಗ್ಯವಾಗಿರ್ತೀವಿ. ಹಾಗಿದ್ರೆ ಹೇಗೆ ಈ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡೋದು ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಪೇಜನ್ನ ಲೈಕ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ಫಾಲೋ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ. ಯಾವ್ದಾದ್ರು ಮುದ್ರೆಯನ್ನ ಹಾಕೋಬಹುದು. ಒಂದು ಕೈಲಿ ಯಾವ್ದಾದ್ರು ಮುದ್ರೆಯನ್ನ ಹಾಕೊಳ್ಳಿ, ನಿಮ್ಮ ಎಡಗೈಲಿ ಯಾವ್ದಾದ್ರು ಮುದ್ರೆಯನ್ನ ಹಾಕೊಳ್ಳಿ. ಆ ಬಲಗೈಯಲ್ಲಿ ನಾಸಿಕ ಮುದ್ರೆ ನೋಡಿ ಈ ರೀತಿ ಎಡಮೂಗಿನ ಹೊಳ್ಳೆಯಿಂದನೇ ಉಸಿರನ್ನ ತಗೊಂಡು ಶುರು ಮಾಡ್ಬೇಕು. ಎಡಮೂಗಿನ ಹೊಳ್ಳೆಯಿಂದನೇ ಉಸಿರನ್ನ ಬಿಡ್ತಾ ನೀವು ಈ ಒಂದು ಪ್ರಾಣಾಯಾಮವನ್ನ ಎಂಡ್ ಮಾಡ್ಬೇಕು. ನೋಡಿ, ಉಸಿರನ್ನೆಲ್ಲ ಫಸ್ಟ್ ಹೊರಗಡೆ ಹಾಕ್ಬಿಡಿ. ಎಡಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬಿಡಿ. ಮತ್ತೆ breathe in, six counts breathe in ಮಾಡ್ತೀನಿ. ಮತ್ತೆ ಕ್ಲೋಸ್ ಮಾಡ್ಬಿಡ್ತೀನಿ, ಎಲ್ಲ ಕಡೆ ಕ್ಲೋಸು. ತ್ರೀ ಕೌಂಟ್ಸ್ ಹೋಲ್ಡಲ್ಲೇ ಇರಬೇಕು. ಒನ್ ಟೂ ತ್ರೀ. ಮತ್ತೆ ಸಿಕ್ಸ್ ಕೌಂಟ್ಸ್ ಬ್ರೀದ್ ಔಟ್. ಬಲ ಮೂಗಿನ ಹೊಳ್ಳೆಯಿಂದ ಬ್ರೀದ್ ಔಟು. ಬ್ರೀದ್ ಔಟ್ ಆಗಿದ ತಕ್ಷಣ ಇಮಿಡಿಯೇಟ್ ಕ್ಲೋಸ್ ಮಾಡಿ ತ್ರೀ ಕೌಂಟ್ಸ್ ಹಾಗೆ ಇರಬೇಕು. One two three. ಮತ್ತೆ ಬಲ ಮೂಗಿನ ಹೊಳ್ಳೆಯಿಂದ ಹೊರಗಡೆ ಹಾಕಿದ್ವಿ ಅಲ್ಲ, ಬಲ ಮೂಗಿನ ಹೊಳ್ಳೆಯಿಂದನೇ ಉಸಿರನ್ನ ತಗೋಬೇಕು. Six counts breathe in, close ಮಾಡಿ ಹೋಲ್ಡ್ ಮಾಡಿ. One two three. ಬಲ ಮೂಗಿನ ಹೊಳ್ಳೆಯಿಂದ ತಗೊಂಡ್ವಿ ಅಲ್ಲ, ಎಡ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಸಿಕ್ಸ್ ಕೌಂಟ್ಸ್ ಅಲ್ಲಿ ಹೊರಗಡೆ ಹಾಕ್ತೆ. ತ್ರೀ ಕೌಂಟ್ಸ್ ಹಾಗೆ ಹೋಲ್ಡ್ ಮಾಡ್ಬೇಕು. ಮತ್ತೆ ಇಲ್ಲಿಂದನೇ ಉಸಿರು ತಗೋಬೇಕು. ಉಸಿರು ತಗೊಂಡ್ಮೇಲೆ ಹೋಲ್ಡ್ ಮಾಡ್ಬೇಕು. ತ್ರೀ ಕೌಂಟ್ಸ್, ಸಿಕ್ಸ್ ಕೌಂಟ್ಸ್ ಉಸಿರನ್ನ ಈ ಕಡೆಯಿಂದ ಬಲಗಡೆಯಿಂದ ಹೊರಗಡೆ ಹಾಕ್ಬೇಕು. ಕ್ಲೋಸ್ ಮಾಡಿ ತ್ರೀ ಕೌಂಟ್ಸ್ ಹೋಲ್ಡ್. ಮತ್ತೆ six counts breathe in, hold, six counts breathe out, three counts hold. ಹೀಗೆ ಈ ಕಡೆಯಿಂದ ಎಡ ಮೂಗಿನ ಹೊಳ್ಳೆಯಿಂದ ಸಿಕ್ಸ್ ಕೌಂಟ್ಸ್ ಉಸಿರು ತಗೋಬೇಕು. ಎಲ್ಲ ಎರಡೂ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡಿಬಿಟ್ಟು ತ್ರೀ ಕೌಂಟ್ಸ್ ಹಾಗೆ ಹೋಲ್ಡ್ ಅಲ್ಲಿ ಉಸಿರನ್ನ ಒಳಗಡೆ ಇಟ್ಕೊಂಡು ಹಾಗೆ ತ್ರೀ ಕೌಂಟ್ಸ್ ಇರಬೇಕು. ನಂತರ ಈ ಕಡೆ ಬಲ ಮೂಗಿನ ಹೊಳ್ಳೆಯಿಂದ ಸಿಕ್ಸ್ ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕ್ಬೇಕು.
ನಂತರ ಮತ್ತೆ ಖಾಲಿ ಇರುತ್ತೆ ಹೊಟ್ಟೆ ಅಲ್ವಾ, ಖಾಲಿ ಇರ್ಬೇಕಾದ್ರೂ ತ್ರೀ ಕೌಂಟ್ಸ್ ಹಾಗೆ ಇರ್ಬೇಕು. ನಂತರ ಮತ್ತೆ ಇಲ್ಲಿಂದನೇ, ಇಲ್ಲೇ ಉಸಿರು ಬಿಟ್ವಿ ಅಲ್ಲ, ಇಲ್ಲಿಂದನೇ ಉಸಿರು ತಗೊಳ್ಬೇಕು. ಕ್ಲೋಸ್ ಮಾಡಿ ಹೋಲ್ಡ್ ಮಾಡಿರ್ಬೇಕು, ತ್ರೀ ಕೌಂಟ್ಸ್ ಹೋಲ್ಡ್ ಮಾಡ್ಬೇಕು. ಮತ್ತೆ ಈ ಕಡೆಯಿಂದ ಉಸಿರನ್ನ ಹೊರಗಡೆ ಹಾಕ್ಬಿಟ್ಟು ಖಾಲಿ ಇರುತ್ತೆ ಅಲ್ಲ, ತ್ರೀ ಕೌಂಟ್ಸ್ ಹಾಗೆ ಇರ್ಬೇಕು. ಮತ್ತೆ ಬ್ರೀದ್ ಇನ್ ಮಾಡ್ಬೇಕು. ಈ ರೀತಿ ಒಂದ್ಸಲ ಉಸಿರು ತಗೊಂಡು ಹೋಲ್ಡ್ ಮಾಡಿ ಉಸಿರನ್ನ ಹೊರಗಡೆ ಹಾಕ್ಬಿಟ್ಟು ಮತ್ತೆ ಹೋಲ್ಡ್ ಮಾಡಿ, ಅಂದ್ರೆ ಖಾಲಿ ಇರುತ್ತೆ ಹೊಟ್ಟೆ, ಹಾಗೆ ನಾವು ಹೋಲ್ಡ್ ಮಾಡಿ ಇಟ್ಕೊಂಡಿರ್ಬೇಕು. ಮತ್ತೆ ಬ್ರೀದ್ ಇನ್ ಮಾಡ್ಬೇಕು, ಹೋಲ್ಡ್ ಮಾಡಿ ಇಟ್ಕೊಂಡಿರ್ಬೇಕು, ಮತ್ತೆ ಬ್ರೀದ್ ಔಟ್ ಮಾಡಿ ಮತ್ತೆ ನಾವು ಏನು ಶೂನ್ಯದಲ್ಲಿ ಇರ್ತೀವಿ ಅದು ತ್ರೀ ಕೌಂಟ್ಸ್ ಅಲ್ಲಿ ಇರ್ಬೇಕು. ಈ ರೀತಿ ಮಾಡೋದ್ರಿಂದ, ಇಷ್ಟು ಮಾಡೋದ್ರಿಂದ ಒಂದ್ ರೌಂಡ್ ಆಗತ್ತೆ ನೋಡಿ. ಮತ್ತೆ ಮಾಡೋಣ. Breathe in, hold, breathe out, ಶೂನ್ಯ, ಹೊಟ್ಟೆಲಿ ಏನೂ ಇಲ್ಲ, ಹಾಗೆ ಇರಬೇಕು ತ್ರೀ ಕೌಂಟ್ಸು. ಮತ್ತೆ ಇಲ್ಲಿಂದಾನೆ ಎಲ್ಲಿ ಉಸಿರು ಹೊರಗಡೆ ಹಾಕೋದು ಅಲ್ಲಿಂದಾನೆ ಉಸಿರು ತಗೋಬೇಕು. ಬ್ರೀತ್ ಇನ್, ಹೊಟ್ಟೆ ಒಳಗಡೆ ಉಸಿರು ಹಾಗೆ ತುಂಬಿಟ್ಕೊಂಡು ತ್ರೀ ಕೌಂಟ್ಸ್ ಇರಬೇಕು. ಒನ್ ಟೂ ತ್ರೀ. ಮತ್ತೆ ಬ್ರೀದ್ ಔಟ್ ಸಿಕ್ಸ್ ಕೌಂಟ್ಸ್ ಮಾಡ್ತೀನಿ. ಮತ್ತೆ ಹೊಟ್ಟೆ ಒಳಗಡೆ ಏನೂ ಇಲ್ಲ, ಶೂನ್ಯದಲ್ಲಿದ್ದೀನಿ. ಈಗ ಹಾಗೆ ತ್ರೀ ಕೌಂಟ್ಸ್ ಇರಬೇಕು. ಒನ್ ಟೂ ತ್ರೀ ಹೀಗೆ. ಮತ್ತೆ ಇಲ್ಲಿಂದನೇ ಉಸಿರು ತಗೋಬೇಕು. ಬ್ರೀತ್ ಇನ್, ಸಿಕ್ಸ್ ಕೌಂಟ್ಸ್ ಉಸಿರು ತಗೊಂಡೆ, ತ್ರೀ ಕೌಂಟ್ಸ್ ಹೋಲ್ಡ್ ಮಾಡಿದ್ದೀನಿ, ಸಿಕ್ಸ್ ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕ್ತಾ ಇದ್ದೀನಿ. ಶೂನ್ಯದಲ್ಲಿ ತ್ರೀ ಕೌಂಟ್ಸ್ ಇರ್ತೀನಿ. ಉಸಿರನ್ನ ಎಲ್ಲಿ ಹೊರಗಡೆ ಹಾಕ್ತೆ, ಬಲಗಡೆ ಹೊರಗಡೆ ಹಾಕ್ತೆ, ಅಲ್ಲಿಂದನೇ ಸಿಕ್ಸ್ ಕೌಂಟ್ಸ್ ಮತ್ತೆ ಉಸಿರು, ಅಲ್ಲಿಂದನೇ ಮತ್ತೆ ಸಿಕ್ಸ್ ಕೌಂಟ್ಸ್ ಉಸಿರನ್ನ ತಗೊಳ್ತಾ ಇದ್ದೀನಿ. ತ್ರೀ ಕೌಂಟ್ಸ್ ಹೋಲ್ಡ್, ಮತ್ತೆ ಸಿಕ್ಸ್ ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕಿದ್ದೀನಿ. ತ್ರೀ ಕೌಂಟ್ಸ್ ಶೂನ್ಯದಲ್ಲಿ ಇರಬೇಕು. ಈ ರೀತಿ ನೀವು ಒಂದು ಸ್ಟಾರ್ಟಿಂಗ್ ಮಾಡ್ತೀರಾ ಅಂದ್ರೆ ಒಂದು ಲೆವೆನ್ ರೌಂಡ್ಸ್ ಮಾಡ್ಕೊಳ್ಳಿ. ಆ ನಂತರ ನೀವು ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು. ಎಡಮೂಗಿನ ಹೊಳ್ಳೆಯಿಂದನೇ ಶುರು ಮಾಡಿ ಎಡಮೂಗಿನ ಹೊಳ್ಳೆಯಿಂದನೇ ನೀವು ಎಂಡ್ ಮಾಡಬೇಕು. ಈ ರೀತಿ ಮಾಡಿ naadishodhana pranayama ತುಂಬಾನೇ ಸರಳವಾಗಿದೆ, ಎಲ್ಲರೂ ಮಾಡ್ಬೋದು. ಸಿಕ್ಸ್ ಕೌಂಟ್ಸ್ ತಗೊಂಡು ತ್ರೀ ಕೌಂಟ್ಸ್ ಹೋಲ್ಡ್ ಮಾಡಿ ಸಿಕ್ಸ್ ಕೌಂಟ್ಸ್ ಬಿಟ್ಟೆ, ಮತ್ತೆ ತ್ರೀ ಕೌಂಟ್ಸ್ ಶೂನ್ಯದಲ್ಲಿದೆ, ಈ ತರ ಇದೆ. ನೀವು ಬೇಕಿದ್ರೆ ಇನ್ನೂ ಜಾಸ್ತಿನೂ ಮಾಡ್ಕೋಬಹುದು. ಏಯ್ಟ್ ಕೌಂಟ್ಸು ಉಸಿರು ತಗೊಳ್ಳೋದು, ಫೋರ್ ಕೌಂಟ್ಸು ನೀವು ಹೋಲ್ಡಲ್ಲಿರೋದು, ಮತ್ತೆ ಫೋರ್ ಏಯ್ಟ್ ಕೌಂಟ್ಸು ಉಸಿರನ್ನ ಹೊರಗಡೆ ಹಾಕೋದು, ಮತ್ತೆ ಫೋರ್ ಕೌಂಟ್ಸು ಶೂನ್ಯದಲ್ಲಿರೋದು, ಈ ರೀತಿ ಕೂಡ ಮಾಡ್ಬೋದು. ನಿಮ್ಗೆ ಎಷ್ಟು ಕೌಂಟ್ಸ್ ಆಗುತ್ತೆ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಆ ನೀವು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಚೆನ್ನಾಗಿ ಆದ್ಮೇಲೆ ನೀವು ಬೇಕಿದ್ರೆ ಬರೀ ತ್ರೀ ಕೌಂಟ್ಸ್ ಉಸಿರು ತಗೊಳ್ಳೋದು, ಸಿಕ್ಸ್ ಕೌಂಟ್ಸ್ ಹೋಲ್ಡಲ್ಲಿರೋದು, ಮತ್ತೆ ತ್ರೀ ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕೋದು, ಸಿಕ್ಸ್ ಕೌಂಟ್ಸ್ ಶೂನ್ಯದಲ್ಲಿರೋದು, ಆ ರೀತಿನೂ ಮಾಡ್ಬೋದು. ಅದು ಇನ್ನೂ ಒಳ್ಳೆ ಪ್ರಯೋಜನವನ್ನ ಕೊಡುತ್ತೆ. ಅಂದ್ರೆ ಉಸಿರು ತಗೊಳ್ಳೋದು ಕಡಿಮೆ, ಹಿಡಿದಿಟ್ಕೊಳ್ಳೋದು ಶೂನ್ಯದಲ್ಲಿ ಖಾಲಿ ಇರೋದು ಜಾಸ್ತಿ ಟೈಮ್ ಇರಬೇಕು, ಡಬಲ್ ಇರಬೇಕು. ಅವಾಗ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗತ್ತೆ ನಿಮ್ಗೆ. naadishodhana pranayama ಮಾಡೋದ್ರಿಂದ ಸಂಪೂರ್ಣ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮ್ಮ ಒಂದು ಸಂಪೂರ್ಣ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿ. ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಆ ತುಂಬಾ ಮರ್ತೋಗುತ್ತೆ, ನೆನಪಿರೋದಿಲ್ಲ, ಆ ಥರದವರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಮ್ಮ ಬ್ರೈನಿಗೂ ಕೂಡ ತುಂಬಾ ಒಳ್ಳೆ ಒಂದು pranayama ಇದು ಅಂತಾನೆ ಹೇಳ್ಬೋದು. ಮತ್ತೆ ನಮ್ಮ ಲಂಗ್ಸ್ ಕೆಪಾಸಿಟಿಯನ್ನ ಕೂಡ ಜಾಸ್ತಿ ಮಾಡುತ್ತೆ. ಸೊ ಮತ್ತೆ ನಮ್ಮ ಹೊಟ್ಟೆಯ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಡೈಜೆಷನ್ ಪ್ರಾಬ್ಲಮ್ ಇರೋರಿಗೆ, ಆ ಹೊಟ್ಟೆಯ ಸಮಸ್ಯೆ ಇರೋರಿಗೂ ಕೂಡ ತುಂಬಾನೇ ಒಳ್ಳೇದು. ಇನ್ನರ್ ಆರ್ಗನ್ಸಿಗೂ ಕೂಡ ತುಂಬಾ ಒಳ್ಳೆಯ ಒಂದು ಎಕ್ಸಸೈಸ್ ಆಗುತ್ತೆ ಅಂತಾನೆ ಹೇಳ್ಬೋದು. naadishodhana pranayamaವನ್ನ ಖಾಲಿ ಹೊಟ್ಟೆಯಲ್ಲಿ, ಯಾವುದೇ pranayama ಮಾಡಿದ್ರು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಮಾಡಿ, ಅಥವಾ ಊಟ ಎಲ್ಲ ಮಾಡ್ಬಿಟ್ಟಿರ್ತೀರ ಅಂದ್ರೆ ಒಂದು ಟೂ ಅವರ್ಸ್ ಆದ್ರೂ ಆಗಿರ್ಬೇಕು, ಆಮೇಲೆ ಮಾಡಬೇಕು. ಸೊ ಆ ರೀತಿ ನೋಡಿಕೊಂಡು ಟೈಮನ್ನ ಮಾಡಿ. ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮಾಡಿ ಮಲ್ಗಿದ್ರು ಕೂಡ ಕಣ್ತುಂಬ ನಿದ್ರೆ ಬರುತ್ತೆ. ಗೊರಕೆ ಸಮಸ್ಯೆ ಇರ್ಬೋದು, ನಿದ್ರೆನಲ್ಲಿ ಡಿಸ್ಟರ್ಬೆನ್ಸ್ ಬರೋ ಆಗುವಂಥದ್ದು, ಅಥವಾ ನಿದ್ರೆನಲ್ಲಿ ಏನಾದರೂ ಸಮಸ್ಯೆಗಳು ಪದೇ ಪದೇ ಎಚ್ಚರ ಆಗುವಂಥದ್ದು, ಇದೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬಹುದು. ಆ ಜೊತೆಗೆ ಈ pranayamaವನ್ನ ಮಾಡ್ಬೇಕಾದ್ರೆ ನೀವು ಉಸಿರನ್ನ ತಗೊಳ್ತಾ ಇರೋದು ಬಿಡೋದ್ರ ಮೇಲೇನೇ ಗಮನ ಇರುತ್ತೆ. ಸೊ ಒಳ್ಳೆ ಮೆಡಿಟೇಷನ್ ಕೂಡ ಆಗುತ್ತೆ ನಿಮ್ಗೆ. ಆ, ಅಂದ್ರೆ ನಿಮ್ಮ ಒಂದು ಆ, ಮಾನಸಿಕ ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಒಳ್ಳೆಯದು. ಆ, ತುಂಬಾ ಜನಕ್ಕೆ ಹಾರ್ಟ್ ಬೀಟ್ ಜಾಸ್ತಿ ಆಗ್ಬಿಡುತ್ತೆ ಸಮ್ಟೈಮ್ಸ್ ಅಂತಿರ್ತಾರೆ. ಏನೋ ತುಂಬ ಒಂಥರ ಬಾಡಿ ಎಲ್ಲ ಸ್ವೆಟ್ ಆಗೋದು ಆ ರೀತಿ ಎಲ್ಲ ಆಗ್ತಿರತ್ತೆ. ಅದೆಲ್ಲವೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಅಭ್ಯಾಸ ಮಾಡಿ, ರಿಸಲ್ಟ್ ಖಂಡಿತ ಸಿಗುತ್ತೆ. ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿಯಾಗೋಣ. Thank you.